ಅರೆ ಅಂಕಿತಾ, ನೀನು ಇದೇ ಆಫೀಸಲ್ಲಿ ವರ್ಕ್ ಮಾಡ್ತಿದ್ಯಾ? ಹೌದು. ಅಲ್ಲ, ನಾವಿಬ್ರು ಒಂದನೇ ಕ್ಲಾಸಿಂದನೂ ಫ್ರೆಂಡ್ಸ್, ಈಗ ಆಫೀಸಲ್ಲಿ ಕೊಲೀಗ್ಸ್. ನನಗಂತೂ ತುಂಬ ಖುಷಿ ಆಗ್ತಿದೆ. ಅಂದ್ರೆ ನೀನು ಇವತ್ತಿಂದ ನಮ್ಮ ಆಫೀಸಿಗೆ ಜಾಯ್ನ್ ಆದ್ಯಾ? ವಾವ್! ಹಾ ಅಂಕಿತಾ, ಕಾಲೇಜ್ ಮುಗಿದ್ಮೇಲೆ ನೀನಾದ್ರೂ ನನಗೊಂದು ಫೋನ್ ಮಾಡಬಾರ್ದೇನೆ? ನನ್ನ ಮೊಬೈಲ್ ಹಾಳಾಗಿತ್ತು, ನಿನ್ನ ನಂಬರ್ ಮಿಸ್ ಆಗೋಯ್ತು. ಹೇಗೋ ಈಗ ಮತ್ತೆ ಇಬ್ರು ಜೊತೆಲೆ ವರ್ಕ್ ಮಾಡೋ ಹಾಗಾಯ್ತು ನೋಡು. ಅದು ಸರಿ, ನೀನು ಲೋಹಿತ್ ಇಬ್ರು ಅಷ್ಟೊಂದು ಪ್ರೀತಿ ಮಾಡ್ತಿದ್ರಲ್ಲ, ಯಾಕೆ ಇನ್ನೂ ಮದುವೆ ಮಾಡ್ಕೊಂಡಿಲ್ವಾ? ಇಲ್ಲ ತನು, ಅವನಿಗಿನ್ನೂ ಕೆಲಸನೇ ಸಿಕ್ಕಿಲ್ಲ. ಅವನ ಕೆಲ್ಸಕ್ಕೆ ಹೋಗದೆ ನಾನು ಮನೇಲಿ ಹೇಗೆ ಮಾತಾಡೋದು ಹೇಳು? ಹ್ಮ್, ಅದು ಸರಿನೇ. ಸಂಜೆ ಅಂಕಿತಾ ಬಸ್ಗೋಸ್ಕರ ಕಾಯ್ತಾ ಬಸ್ ಸ್ಟಾಪಲ್ಲಿ ಕೂತಿರ್ತಾಳೆ.
ಹಾಯ್ ಅಂಕಿತಾ.
ಹಾಯ್ ಲೋಹಿತ್. ಹಾ ಲೋಹಿತ್, ನಿನಗೊಂದು ವಿಷಯ ಹೇಳಬೇಕು. ಅದೇ ನನ್ನ ಫ್ರೆಂಡ್ ತನು ಇದ್ಲಲ್ಲ, ಅವಳು ಇವಾಗ ನಮ್ಮ ಆಫೀಸಲ್ಲೇ ವರ್ಕ್ ಮಾಡ್ತಿರೋದು.
ಏನು, ಅವಳು ನೀನು ಹೋಗ್ತೀಯಲ್ಲ ಅದೇ ಆಫೀಸಲ್ಲಿ ವರ್ಕ್ ಮಾಡ್ತಿದ್ದಾಳ? ನೋಡು, ಅವಳ ಹತ್ರ ಮಾತಾಡಬೇಡ, ಅವಳ ಫ್ರೆಂಡ್ಶಿಪ್ ಬಿಟ್ಬಿಡು.
ಯಾಕೆ ಲೋಹಿತ್, ಏನಾಯ್ತು?
ಅದೇನಾದರೂ ಆಗಿರಲಿ, ನಾನು ಹೇಳ್ದಂಗೆ ಕೇಳಬೇಕಷ್ಟೆ.
ಸರಿ ಆ- ಆಯ್ತು. ಇದು ಬಸ್ ಸ್ಟ್ಯಾಂಡು, ಸ್ವಲ್ಪ ಮೆತ್ತಗೆ ಮಾತಾಡು ಲೋಹಿತ್.
ಸರಿ, ಬೇಗ ಮನೆಗೆ ಹೋಗು.
ಅಲ್ಲ, ನಾನು ತನು ಜೊತೆ ಮಾತಾಡಿದ್ರೆ ಇವನ್ಗೇನು? ಹಲೋ, ಹಾ ಅಮ್ಮ ಹೇಳು. ಹಾ, ಇನ್ನೂ ಬಸ್ಸೇ ಬಂದಿಲ್ಲ ಅಮ್ಮ, ಅವಾಗಿಂದ ವೆಯ್ಟ್ ಮಾಡ್ತಾ ಇದ್ದೀನಿ. ಹಾ ಸರಿ ಅಮ್ಮ, ನಿನಗೆ ಇನ್ನೊಂದು ವಿಷಯ ಹೇಳಬೇಕು. ಅದೇ ನನ್ನ ಫ್ರೆಂಡ್ ತನು ಇದ್ಲಲ್ಲ, ಅವಳು ಇವತ್ತು ನನ್ನ ಆಫೀಸಿಗೆ ಜಾಯ್ನ್ ಆದ್ಲು. ಹಾ, ನನಗಂತೂ ತುಂಬ ಖುಷಿ ಆಗ್ತಿದೆ. ಸರಿ ಅಮ್ಮ, ಬಸ್ ಸಿಕ್ಕಿದ ಕೂಡಲೇ ಕಾಲ್ ಮಾಡ್ತೇನೆ. ಸರಿ ಅಮ್ಮ, ಬಾಯ್.
ಅಂಕಿತಾ, ನಾನು ಅವಾಗ್ಲಿಂದ ಫೋನ್ ಮಾಡ್ತಾನೇ ಇದ್ದೀನಿ, ಬಸ್ ಸಿಗ್ತಾ ಏನು ಅಂತ ಕೇಳೋಕ್ಕೆ. ಬ್ಯುಸಿ ಬರ್ತಾನೇ ಇದೆ. ಯಾರ ಜೊತೆ ಮಾತಾಡ್ತಿದ್ದೆ?
ಸಾರಿ ಲೋಹಿತ್, ನಿಮ್ಮ ಕಾಲ್ ಬಂದಿದ್ದು ಗೊತ್ತಾಗಿಲ್ಲ. ಅ- ಅಮ್ಮ ಫೋನ್ ಮಾಡಿದ್ರು, ಅವ್ರ ಹತ್ರ ಮಾತಾಡ್ತಿದ್ದೆ.
ಎಲ್ಲಿ ನಿನ್ನ ಮೊಬೈಲ್ ತೋರಿಸು. ನಿಮ್ಮಮ್ಮನೇ ಫೋನ್ ಮಾಡಿದ್ರಾ ಅಥವಾ ಇನ್ಯಾರ ಜೊತೆ ಮಾತಾಡ್ತಿದ್ದೆ ಅಂತ ನಾನು ತಿಳ್ಕೊಬೇಕು.
ಅಂಕಿತಂಗೆ ತುಂಬಾನೇ ಕೋಪ ಬರುತ್ತೆ. ಲೋಹಿತ್, ಯಾಕೆ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ? ಹಾಗಾದ್ರೆ ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ವಾ?
ನೀನು ಏನಾದರೂ ತಿಳ್ಕೊ, ಅದೆಲ್ಲ ನನಗೆ ಗೊತ್ತಿಲ್ಲ. ನಿನ್ನ ಮೊಬೈಲ್ ತೋರಿಸು, ನಾನು ನೋಡ್ಬೇಕೀಗ ಯಾರು ಕಾಲ್ ಮಾಡಿರೋದು ಅಂತ.
ಹೀಗೆ ಲೋಹಿತ್ ಬಸ್ ಸ್ಟಾಪ್ ಅನ್ನೋದನ್ನ ನೋಡದೆ ಜೋರಾಗಿ ಕೂಗಾಡ್ತಿರ್ತಾನೆ. ಇದರಿಂದ ಅಂಕಿತಂಗೆ ತುಂಬಾನೇ ಬೇಜಾರಾಗುತ್ತೆ, ಸಿಟ್ಟು ಬರುತ್ತೆ. ಲೋಹಿತ್ ಅಂಕಿತಾ ಫೋನ್ ಬಿಸಿ ಬಂದ್ರೆ ಸಾಕು, ಅವಳು ಯಾರ ಜೊತೆನೋ ಮಾತಾಡ್ತಿದ್ದೇನೋ ಅಂತ ಅನುಮಾನ ಪಡ್ತಾ ಇರ್ತಾನೆ. ಅವಳನ್ನ ಫ್ರೆಂಡ್ಸ್ ಜೊತೆ ಎಲ್ಲೂ ಹೊರಗಡೆ ಹೋಗಕ್ಕೂ ಬಿಡ್ತಾ ಇರಲ್ಲ. ಎಲ್ಲದಕ್ಕೂ ಲೋಹಿತ್ ಪರ್ಮಿಷನ್ ಕೇಳ್ಕೊಂಡೆ ಅಂಕಿತಾ ಅವಳ ಫ್ರೆಂಡ್ಸ್ ಜೊತೆ ಹೋಗ್ಬೇಕಾಗಿರುತ್ತೆ.
ಒಂದಿನ ಅಂಕಿತಾ ತನ್ನ ಕೊಲೀಗ್ಸ್ ಜೊತೆ ಪಿಕ್ನಿಕ್ ಹೋಗಿರ್ತಾಳೆ. ಈ ವಿಷಯನ ಲೋಹಿತ್ಗೆ ಹೇಳಿರಲ್ಲ. ಹೇಳಿದ್ರೆ ಅವನು ಒಪ್ಕೊಳ್ಳಲ್ಲ, ಸುಮ್ಮನೆ ಜಗಳ ಮಾಡ್ತಾನೆ ಅಂತ ಅವಳಿಗೆ ಗೊತ್ತಿರುತ್ತೆ. ಅದಕ್ಕೆ ಅವಳು ಅವನಿಗೆ ಹೇಳ್ದೇನೆ ಹೋಗಿರ್ತಾಳೆ.
ಅಂಕಿತಾ, ತನು, ರಾಹುಲ್, ವಾವ್, ಈ ಪ್ಲೇಸ್ ಅಂತೂ ಎಷ್ಟು ಚೆನ್ನಾಗಿದೆ ಅಲ್ವಾ? ಹೌದು, ನನಗೂ ಇಷ್ಟ ಆಯಿತು. ನಿಜಕ್ಕೂ ನಾವು ಅಂಕಿತಂಗೆ, ತನು ಅವ್ರಿಗೆ ಇಬ್ಬರಿಗೂ thanks ಹೇಳಲೇಬೇಕು. ಯಾಕಂದರೆ ಈ ಪಿಕ್ನಿಕ್ ಪ್ಲ್ಯಾನ್ ಮಾಡಿ ನಮ್ಮನ್ನು ಕರ್ಕೊಂಡು ಬಂದಿದ್ದೆ ಅವರು.
ನನಗಂತೂ ಆಫೀಸ್ ಮನೆ ಬೋರ್ ಆಗೋಗಿತ್ತು. ಅದಕ್ಕೆ ವೀಕೆಂಡಲ್ಲಿ ಎಲ್ಲಾದರೂ ಹೋಗೋಣ ಅಂತ ಅನ್ನಿಸ್ತಾನೆ ಇತ್ತು. ಅದಕ್ಕೆ ನಾನು ಅಂಕಿತಾ ಇಬ್ರು ಸೇರಿ ಪಿಕ್ನಿಕ್ ಪ್ಲಾನ್ ಮಾಡಿದ್ವಿ. <laughs> ನಿಮ್ ಎಲ್ಲರ ಫ್ರೆಂಡ್ಶಿಪ್ ಸಿಕ್ಕಿದ್ದು ನನಗಂತೂ ತುಂಬಾನೇ ಖುಷಿಯಾಗಿದೆ. ಹೀಗೆ ಅಂಕಿತಾ ಖುಷಿ ಖುಷಿಯಾಗಿ ಮಾತಾಡ್ತಿರ್ತಾಳೆ. ಅಷ್ಟೊತ್ತಿಗೆ ಅವಳಿಗೆ ಲೋಹಿತ್ ಫೋನ್ ಬರುತ್ತೆ. ಅಂಕಿತಂಗೆ ಲೋಹಿತ್ ಫೋನ್ ಮಾಡಿದ ತಕ್ಷಣ ಖುಷಿ ಆಗ್ತಿರಲ್ಲ, ಅದ್ರ ಬದಲು ಭಯ ಆಗ್ತಿರತ್ತೆ. ಯಾಕಂದ್ರೆ ಅವನು ಅಂಕಿತಂಗೆ ಯಾವಾಗ್ಲೂ ಎಲ್ಲಿದ್ಯಾ, ಏನ್ ಮಾಡ್ತಿದ್ಯಾ, ಅಲ್ಲಿ ಯಾಕೆ ಹೋದೆ, ಅವ್ರ ಜೊತೆ ಯಾಕಿದ್ಯಾ ಅಂತ ಬೈತಾನೆ ಇರ್ತಾನೆ.
ಅಂಕಿತಾ, ಯಾಕೆ ಯಾಕೆ ಗಾಬರಿ ಆಗಿದ್ಯಾ? ಯಾರ್ದು ಕಾಲು?
ಅದು ಅ, ರಾಹುಲ್, ಅದು ಅಂಕಿತಾ, ಯಾರು ಫೋನ್ ಮಾಡಿರೋದು? ಯಾಕೆಷ್ಟು ಭಯ ಬೀಳ್ತಿದ್ಯಾ? ಅದು ಅ, ತನು, ಲೋಹಿತ್ ಫೋನ್ ಮಾಡ್ತಿದ್ದಾನೆ. ಅಯ್ಯೋ, ರಿಸೀವ್ ಮಾಡಿ ಮಾತಾಡು ಅಂಕಿತಾ. ರಿಸೀವ್ ಮಾಡಿದ್ರೆ ಏನಾಗುತ್ತೆ ಅಂತ ಅಂಕಿತಂಗೆ ಚೆನ್ನಾಗಿ ಗೊತ್ತಿರುತ್ತೆ. ಹಾಗಾಗಿ ಅವಳು ಲೋಹಿತ್ ಫೋನ್ನ ರಿಸೀವ್ ಮಾಡಲ್ಲ. ಇರ್ಲಿ ಬಿಡು, ನಾನು ಆಮೇಲೆ ಅವನಿಗೆ ಫೋನ್ ಮಾಡ್ತೀನಿ.
ಸರಿ, ಏನಾದರೂ ತಿನ್ನೋಣ, ನನಗಂತೂ ತುಂಬ ಹೊಟ್ಟೆ ಹಸಿತಿದೆ.
ಹೌದು ತರುಣ್, ನನಗೂ ಅಷ್ಟೇ. ಅಯ್ಯೋ ಅ, ಹೌದಾ? ನನಗಂತೂ ಈಗ ಹೊಟ್ಟೆ ಹಸಿವಿಲ್ಲ.
ಹಾಂ, ನನಗೂ ಅಷ್ಟು ಹೊಟ್ಟೆ ಹಸಿವಿಲ್ಲ.
ಅ, ತರುಣ್, ನಾನು ನೀವು ಹೋಗಿ ಏನಾದರೂ ತಿನ್ಕೊಂಡು ಬರೋಣ ಬನ್ನಿ. ಅಂಕಿತಾ ಮತ್ತೆ ರಾಹುಲ್ ಇಲ್ಲೇ ಕೂತಿರ್ಲಿ.
ಆಯಿತು, ಬನ್ನಿ. ಆ, ಅಂಕಿತಾ, ಯಾರದು ಲೋಹಿತ್? ಅವ್ರ ಕಾಲ್ ಬಂದ ಕೂಡಲೇ ನೀವು ಯಾಕೆ ಇಷ್ಟೊಂದು ನರ್ವಸ್ ಆದ್ರಿ?
ಅದು ಅ, ಅ, ರಾಹುಲ್, ಅಂಕಿತಾ ತನ್ನ ಪ್ರೀತಿ ವಿಷಯನೆಲ್ಲ ರಾಹುಲ್ಗೆ ಹೇಳ್ತಾಳೆ.
ಅಲ್ಲ ಅಂಕಿತಾ, ಇಷ್ಟೆಲ್ಲ ಅನ್ನಿಸ್ಕೊಂಡು ನೀವ್ಯಾಕೆ ಅವನು ಇನ್ನೂ ಪ್ರೀತಿ ಮಾಡ್ತಿದ್ದೀರಾ? ಅದು ಅಲ್ಲದೆ ನೀವು ಓದಿರೋ ಹುಡುಗಿ, ಒಳ್ಳೆ ಕೆಲಸ ಕೂಡ ಇದ್ದೀರಾ, ಅವನಿಗೆ ಯಾವ ಕೆಲಸನೂ ಇಲ್ಲ ಅಂದಮೇಲೆ ಅವನಿಗೇನಕ್ಕೆ ನೀವು ಹೆದರ್ತಿದ್ದೀರಾ?
ಅ, ಅ, ರಾಹುಲ್, ನಾನು ಅವನ್ನ ಎಷ್ಟು ಸತಿ ಬಿಡಬೇಕು ಅಂತ ಅನ್ಕೊಂಡಿದ್ದೀನಿ, ಆದ್ರೆ ಅದನ್ನ ಹೇಳಕ್ಕೆ ಆಗ್ತಾ ಇಲ್ಲ.
ಯಾಕೆ ಹೇಳೋಕ್ಕಾಗಲ್ಲ ಅಂಕಿತಾ? ಡೈರೆಕ್ಟಾಗಿ ಹೋಗಿ ಹೇಳಿ, ನೀನು ಈ ಥರ ಎಲ್ಲ ಟಾರ್ಚರ್ ಮಾಡ್ತೀಯಾ, ನನಗೆ ನಿನ್ ಕಂಡ್ರೆ ಇಷ್ಟ ಆಗ್ತಿಲ್ಲ ಅಂತ. ಅದರಲ್ಲೇನಿದೆ?
ಅಯ್ಯೋ, ನಿಮಗೆ ಗೊತ್ತಿಲ್ಲ ರಾಹುಲ್, ಅವನು ಒಂಥರ ಮೆಂಟಲ್ ಥರ ಆಡ್ತಾನೆ. ಅ, ನಾನೇನಾದ್ರೂ ಈ ವಿಷಯ ಅವನಿಗೆ ಹೇಳಿದ್ರೆ ಅಲ್ಲೇ ನನ್ನ ಕೊಲೆ ಮಾಡೋದ್ರು ಮಾಡ್ಬೋದು, ಅ- ಅಷ್ಟು ಕೋಪ ಅವನಿಗೆ.
ಅಲ್ಲ, ಯಾಕೆ ಈ ರೀತಿ ಆಡ್ತಾ ಇದ್ದಾನ ಅವನು? ಹೆಣ್ಮಕ್ಳು ಅಂದ್ರೆ ಏನು ತಿಳ್ಕೊಂಡಿದ್ದಾನ ಅವನು?
ಅಂಕಿತಾ, ರಾಹುಲ್, ತನು, ತರುಣ್ ಎಲ್ಲರೂ ಒಂದೇ ಆಫೀಸಲ್ಲಿ ಕೆಲಸ ಮಾಡ್ತಿದ್ರಿಂದ ಅಂಕಿತಂಗೆ ರಾಹುಲ್ ಗುಣ, ಅವನ ನಡವಳಿಕೆ ಎಲ್ಲ ತುಂಬಾನೇ ಇಷ್ಟ ಆಗಿರುತ್ತೆ. ಅವಳು ಒಳಗೊಳಗೆ ರಾಹುಲ್ನ ಇಷ್ಟಪಡ್ತಿರ್ತಾಳೆ. ಆದ್ರೆ ಲೋಹಿತ್ನ ಬಿಡಕ್ಕೂ ಆಗ್ತಿರಲ್ಲ, ರಾಹುಲ್ ಹತ್ರ ನಿನ್ನ ಪ್ರೀತಿಸ್ತಿದ್ದೀನಿ ಅಂತ ಹೇಳಕ್ಕೂ ಆಗ್ತಿರಲ್ಲ.
ನಿಮ್ಮ ಜೊತೆ ಈ ರೀತಿ ಎಲ್ಲ ನಡ್ಕೊಳಕ್ಕೆ ಅವನಿಗೆ ಹೇಗೆ ಮನ್ಸು ಬರುತ್ತೆ? ಹಲ್ಲಿದ್ದವ್ರಿಗೆ ಕಡಲೆ ಇಲ್ಲ, ಕಡಲೆ ಇದ್ದವ್ರಿಗೆ ಹಲ್ಲಿಲ್ಲ ಅಂತಾರಲ್ಲ, ಆ ರೀತಿ ಒಳ್ಳೆ ಹುಡುಗಿರ್ಗೆ ಒಳ್ಳೆ ಹುಡುಗರು ಸಿಗಲ್ಲ.
ಒಳ್ಳೆ ಹುಡುಗರಿಗೆ ಒಳ್ಳೆ ಹುಡುಗಿರು ಸಿಗಲ್ಲ.
ರಾಹುಲ್ ಮಾತಾಡ್ತಿದ್ರೆ ಅಂಕಿತಾ ತುಂಬಾ ಖುಷಿಯಾಗಿರ್ತಾಳೆ. ಯಾವಾಗ್ಲೂ ರಾಹುಲ್ ಜೊತೆನೆ ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂತ ಅವಳ ಮನಸ್ಸು ಬಯಸ್ತಾ ಇರುತ್ತೆ. ಆ, ರಾಹುಲ್, ಆ, ನಾಳೆ ಸಂಜೆ ನೀವು ನನ್ನ ಪಾರ್ಕಲ್ಲಿ ಮೀಟ್ ಮಾಡ್ತೀರಾ? ನಿಮ್ಗೇನೋ ಹೇಳ್ಬೇಕು.
ಓ ಖಂಡಿತ. ನೋಡು, ನೀನು ಯಾವತ್ತೂ ಈ ರೀತಿ ಹೆದರ್ಕೊಂಡು ಬೇಜಾರು ಮಾಡ್ಕೊಂಡು ಜೀವನ ಮಾಡಬಾರ್ದು. ನೀನು ಖುಷಿ ಖುಷಿಯಾಗಿರ್ಬೇಕು.
ರಾಹುಲ್ಗೂ ಅಂಕಿತಾ ಒಳ್ಳೆ ಹುಡುಗಿ, ಇಂಥ ಒಳ್ಳೆ ಹುಡುಗಿ ನನ್ನ ಲೈಫಲ್ಲಿ ಇಲ್ವಲ್ಲ ಅಂತ ಅವನಿಗೂ ಅನ್ಸ್ತಿರುತ್ತೆ. ಆದ್ರೆ ಏನ್ ಮಾಡೋದು, ಅವಳು ಬೇರೊಬ್ಬನ್ನ ಲವ್ ಮಾಡ್ತಾ ಇದ್ದಾಳೆ ಅಂತ ಗೊತ್ತಿದ್ಮೇಲೂ ನಾನು ಹೇಗೆ ಅವಳಿಗೆ I love you ಅಂತ ಹೇಳೋದು ಅಂತ ಅವನು ಸುಮ್ಮನಾಗಿರ್ತಾನೆ. ಮಾರನೇ ದಿನ ಸಂಜೆ ಅಂಕಿತಾ ಹಾಗೆ ರಾಹುಲ್ ಇಬ್ರು ಪಾರ್ಕಲ್ಲಿ ಮೀಟ್ ಆಗ್ತಾರೆ. ರಾಹುಲ್, ಅ, ನಾನು ಒಂದು ವಿಷಯ ಹೇಳಬೇಕು, ಅದು ಸರಿನಾ ತಪ್ಪಾ ನನಗೆ ಗೊತ್ತಾಗ್ತಿಲ್ಲ. ನಾನು ಲೋಹಿತ್ ಬಗ್ಗೆ ನಿಮ್ಮ ಹತ್ರ ಎಲ್ಲ ವಿಷಯನೂ ಮುಚ್ಚು ಮರೆ ಇಲ್ಲದೆ ಹೇಳಿದ್ದೀನಿ. ಅ, ಇತ್ತೀಚೆಗೆ ಅವನು ನನಗೆ ಸ್ವಲ್ಪನೂ ಇಷ್ಟ ಆಗ್ತಿಲ್ಲ. ನ- ನಾನು ನನ್ನ ಪ್ರೀತಿನ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ. ಇದಕ್ಕೆ ನೀವೇನಂತೀರಾ? ಈ ವಿಷಯ ಕೇಳಿದ ತಕ್ಷಣ ರಾಹುಲ್ಗೆ ತುಂಬಾನೇ ಖುಷಿ ಆಗುತ್ತೆ.
ಅಂಕಿತಾ, ಈ ವಿಷಯ ಕೇಳಿ ನನಗಂತೂ ತುಂಬಾ ಖುಷಿ ಆಗ್ತಿದೆ. ಆದರೆ
ಆದ್ರೆ ಆದ್ರೇನು ರಾಹುಲ್?
ನನ್ನ ಜೀವನದಲ್ಲೂ ಅ, ಕೆಲವೊಂದು ಘಟನೆಗಳು ನಡೆದಿದೆ. ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕಲ್ವಾ?
ನೋಡಿ ರಾಹುಲ್, ಅದು ಏನೇ ನಡೆದಿರ್ಬೋದು, ನೀವು ಮರ್ತ್ಬಿಡಿ, ನಾನು ಮರ್ತ್ಬಿಡ್ತೀನಿ. ಇವತ್ತಿಂದ ಇಬ್ರು ಖುಷಿಯಾಗಿರೋಣ.
ಅದು ಅದು ಹಾಗಲ್ಲ ಅಂಕಿತಾ.
ರಾಹುಲ್, ಹಳೇದ್ ಯಾವುದು ಬೇಡ, ಎಲ್ಲ ಮರ್ತ್ಬಿಡಿ. ಅಂಕಿತಾ ರಾಹುಲ್ಗೆ ಏನ್ ಹೇಳಕ್ಕೂ ಅವಕಾಶ ಕೊಡಲ್ಲ. ಅವನಿಗೂ ಅಂಕಿತನ ಮೇಲೆ ಇಷ್ಟ ಇದ್ದಿದ್ರಿಂದ ರಾಹುಲ್ ಸುಮ್ಮನಾಗ್ತಾನೆ. ಹೀಗೆ ಅಂಕಿತಾ ರಾಹುಲ್ ಇಬ್ರು ತಮ್ಮ ಪ್ರೀತಿಯಲ್ಲಿ ಮುಳುಗೋಗಿರ್ತಾರೆ. ಲೋಹಿತ್ ಅಂಕಿತಂಗೆ ಆಗಾಗ ಫೋನ್ ಮಾಡ್ತಿದ್ರು ಅಂಕಿತಾ ಅದಕ್ಕೆ ಸರಿಯಾಗಿ ರಿಪ್ಲೈ ಮಾಡ್ತಿರಲ್ಲ. ಒಂದಿನ ರಾಹುಲ್ ಅಂಕಿತಾ ಇಬ್ರು ಬೀಚ್ ಹತ್ರ ಕುತ್ಕೊಂಡು ಆರಾಮಾಗಿ ಮಾತಾಡ್ತಾ ಇರ್ತಾರೆ. ಲೋಹಿತ್ ತುಂಬಾ ಸರಿ ಅಂಕಿತಂಗೆ ಫೋನ್ ಮಾಡ್ತಾನೆ. ಆದ್ರೂ ಅಂಕಿತಾ ಅವನ್ ಫೋನೇ ರಿಸೀವ್ ಮಾಡಲ್ಲ. ಹಾಗೂ ಹೀಗೂ ಲೋಹಿತ್ಗೆ ಅಂಕಿತಾ ಬೇರೊಬ್ಬ ಹುಡುಗನ್ನ ಪ್ರೀತಿ ಮಾಡ್ತಿದ್ದಾಳೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಲೋಹಿತ್ ಅಂಕಿತಾನ ಬೇರೊಬ್ಬ ಹುಡುಗನ ಜೊತೆ ನೋಡಿದ ತಕ್ಷಣ ಅವನಿಗೆ ತುಂಬಾನೇ ಅಳು ಬಂದ್ಬಿಡುತ್ತೆ. ರಾಹುಲ್, ಆದಷ್ಟು ಬೇಗ ನಾವಿಬ್ರು ಮದ್ವೆ ಮಾಡ್ಕೊಳ್ಳೋಣ.
ಅಂಕಿತಾ, ನನ್ನ ಲೈಫಲ್ಲಿ ಕೆಲವೊಂದು ಪ್ರಾಬ್ಲಮ್ಸ್ ಇದೆ. ಸೊ ನಾವೀಗಲೇ ಮದುವೆ ಮಾಡ್ಕೊಳಕ್ಕಾಗಲ್ಲ.
ಅದೇನೇ ಆಗಿರ್ಲಿ, ನಾನು ನಿಮ್ ಜೊತೆ ಇರ್ತೀನಿ, don't worry.
ಸರಿ, ಆ, ನಾನು ನಾಳೆ ಅರ್ಜೆಂಟ್ ಕೆಲಸದ ಮೇಲೆ ನಮ್ಮ ಊರಿಗೆ ಹೋಗ್ತಾ ಇದ್ದೀನಿ. ನಿನಗೆ ನಾನು ಮಂಡನೇ ಸಿಗೋದು, ಅದನ್ನು ಹೇಳೋಣ ಅಂತಲೇ ನಾನು ಬಂದಿದ್ದು.
ಹೌದಾ, ಸರಿ, ಹೋಗಿ ಬನ್ನಿ. Happy journey.
Thank you, ಬರ್ತೀನಿ.
ಅಂಕಿತಾ.
ನೀನಾ? ನೀನ್ ಯಾಕೆ ಬಂದೆ ಇಲ್ಲಿಗೆ?
ಅಂಕಿತಾ, ಪ್ಲೀಸ್ ನನ್ನ ಕ್ಷಮಿಸ್ಬಿಡು. ಪ್ಲೀಸ್ ಕಣೆ, ನನ್ನ ಕ್ಷಮಿಸ್ಬಿಡೆ. ಇನ್ಯಾವತ್ತೂ ಈ ರೀತಿ ನಡ್ಕೊಳ್ಳಲ್ಲ ಕಣೆ.
ಲೋಹಿತ್, ಇನ್ನು ನೀನ್ ನನ್ನ ಜೀವನದಲ್ಲಿ ಬರಕ್ ಸಾಧ್ಯನೇ ಇಲ್ಲ. ನೀನ್ ನನಗೆ ಏನೆಲ್ಲ ಟಾರ್ಚರ್ ಮಾಡಿದ್ಯಾ, ಅದನ್ನ ನಾನು ಮರೆಯಕ್ ಸಾಧ್ಯನೇ ಇಲ್ಲ. ದಯವಿಟ್ಟು ಇಲ್ಲಿಂದ ಹೊರಟೋಗು.
ಪ್ಲೀಸ್ ಅಂಕಿತಾ, ಪ್ಲೀಸ್ ಕಣೆ, ಇನ್ಮೇಲೆ ನಾನು ಯಾವುದಕ್ಕೂ ರಿಸ್ಟ್ರಿಕ್ಷನ್ ಹಾಕಲ್ಲ. ನಿನ್ಗೆ ಯಾವ ರೀತಿನೂ ಖುಷಿಯಾಗಿರ್ಬೇಕು ಅನ್ಸುತ್ತೋ ಆ ರೀತಿ ಖುಷಿಯಾಗಿರು. ಪ್ಲೀಸ್ ಕಣೆ, ನನ್ನ ಬಿಟ್ಟು ಹೋಗ್ಬೇಡ ಪ್ಲೀಸ್.
ಅಂಕಿತಂಗೆ ಲೋಹಿತ್ ಈ ರೀತಿ ಎಲ್ಲ ಗೋಗರ್ಕೊಂಡಾಗ ಎಷ್ಟೇ ಆದರೂ ನಮ್ಮಿಬ್ರದ್ದು ಆರು ವರ್ಷದ ಪ್ರೀತಿ, ನಾನು ಇಷ್ಟು ಬೇಗ ಈ ಡಿಸಿಷನ್ಗೆ ಬರಬಾರ್ದಿತ್ತು ಅಂತ ಅನ್ಸುತ್ತೆ. ಲೋಹಿತ್, ನಿಜ ನನಗೆ ತಲೆ ಕೆಟ್ಟು ಹೋಗ್ತಿದೆ. ರಾಹುಲ್ನ ನನಗೆ ಗೊತ್ತಿಲ್ದಂಗೆ ನಾನು ಇಷ್ಟಪಡ್ತಿದ್ದೀನಿ. ನನ್ನ ಪ್ರೀತಿ ವಿಷಯನ ಅವ್ರ ಹತ್ರನೂ ನಾನು ಹೇಳಿದ್ದೀನಿ. ನೋಡು, ನಾನು ನಿನ್ನ ಮನ್ಸಾರೆ ಪ್ರೀತಿಸ್ದೆ ನಿಜ, ಆದರೆ ನೀನು ಕೊಡೋ ಟಾರ್ಚರ್ ಇದೆಯಲ್ಲ, ಅದನ್ನ ನನ್ನಿಂದ ಸಹಿಸ್ಕೊಳಕ್ಕಾಗಲ್ಲ. ಅದಕ್ಕೆ ನಾನು ಗಟ್ಟಿ ಮನಸ್ಸು ಮಾಡಿ ನಿನ್ನನ್ನು ಬಿಡೋ ನಿರ್ಧಾರ ಮಾಡಿದ್ದು.
ಪ್ಲೀಸ್ ಅಂಕಿತಾ, ನನ್ನನ್ನು ಬಿಟ್ಟು ಹೋಗ್ಬೇಡ. ನಿನ್ನ ಬಿಟ್ಟು ಹೋಗ್ತೀನಿ ಅಂತ ಹೇಳ್ಬೇಡ ಅಂಕಿತಾ, ಪ್ಲೀಸ್ ಅಂಕಿತಾ.
ಇಲ್ಲ ಲೋಹಿತ್, ಮತ್ತೆ ನಾನು ನಿನ್ನ ಪ್ರೀತಿಸೋಕ್ಕೆ ಸಾಧ್ಯನೇ ಇಲ್ಲ. ನೀನು ಎಷ್ಟು ಸತಿ ಸಾರಿ ಕೇಳಿದ್ಯಾ, ಮತ್ತೆ ಮತ್ತೆ ಅದೇ ರೀತಿ ನಡ್ಕೊಂಡಿದ್ಯಾ. ಈಗ ಕೇಳ್ತಾ ಇರೋ ಸಾರಿ ಏನು ಹೊಸದೇನಲ್ಲ. ಇಲ್ಲ, ನನಗಿನ್ಮೇಲೆ ನಿನ್ನ ಪ್ರೀತಿ ಮಾಡೋಕ್ಕಾಗಲ್ಲ. ಇಷ್ಟು ಹೇಳಿ ಅಂಕಿತಾ ಅಲ್ಲಿಂದ ಹೊಟ್ಟೋಗ್ತಾಳೆ.
ಅಂಕಿತಾ.
ನೀನಾ? ನಿನಗೆ ನಿನ್ನೆ ತಾನೇ ಹೇಳಿದ್ದೀನಿ ಅಲ್ವಾ, ನನ್ನ ಹಿಂದೆ ಬರಬೇಡ ಅಂತ. ನಾನು ರಾಹುಲ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ.
ಅಂಕಿತಾ, ಪ್ಲೀಸ್ ಕಣೆ, ಇದು ಒಂದ್ಸರಿ ನನ್ನ ಕ್ಷಮಿಸ್ಬಿಡೆ.
ಕ್ಷಮೆನ? ಕ್ಷಮೆ ಅನ್ನೋ ಪದಕ್ಕೆ ನಿಂಗೆ ಅರ್ಥ ಗೊತ್ತಿದೆಯಾ ಲೋಹಿತ್? ನೀನು ನನಗೆ ತುಂಬಾನೇ ಟಾರ್ಚರ್ ಮಾಡ್ತಿದ್ಯಾ. ದಯವಿಟ್ಟು ಇಲ್ಲಿಂದ ಹೊಟ್ಟೋಗು ಪ್ಲೀಸ್. ಅಂಕಿತಾ ಈ ರೀತಿ ಅಳದ್ ನೋಡಿ ಲೋಹಿತ್ಗೆ ಬೇಜಾರಾಗೋಗುತ್ತೆ. ಇನ್ಯಾವತ್ತೂ ನಾನು ಅಂಕಿತಾ ಜೀವನದಲ್ಲಿ ಬರಬಾರ್ದು, ಅವಳಿಂದ ದೂರ ಹೋಗ್ಬೇಕು, ಅವಳು ಖುಷಿಯಾಗಿರ್ಬೇಕು ಅಂತ ಅಲ್ಲಿಂದ ಹೊಟ್ಟೋಗ್ತಾನೆ.
ಅಂಕಿತಾ.
ರಾಹುಲ್, ರಾಹುಲ್ ನೀವಾ?
ಯಾಕೆ ಅಂಕಿತಾ, ಏನಾಯ್ತು?
ರಾಹುಲ್, ಈಗಲೇ ಈಗಲೇ ನಾವಿಬ್ರು ಮದ್ವೆ ಮಾಡ್ಕೊಳ್ಳೋಣ, ನಡೀರಿ.
ಏನು, ಮದುವೆನಾ?
ಯಾಕೆ ರಾಹುಲ್, ನನ್ನ ಮದ್ವೆ ಮಾಡ್ಕೊಳಕ್ ನಿಮಗಿಷ್ಟ ಇಲ್ವಾ?
ಅಂಕಿತಾ, ಅದು ನಾನು ನಿನಗೆ ಅವತ್ತಿಂದ ಒಂದು ವಿಷಯ ಹೇಳೋಣ ಅಂತ ಪ್ರಯತ್ನ ಪಡ್ತಾನೆ ಇದ್ದೀನಿ. ನೀನು ಹಳೇದೆಲ್ಲ ಬೇಡ ಅಂತೀಯ. ಹಳೇದನ್ನು ಹೇಳ್ದೆ ನಾವೇನು ಮುಂದುವರಿಯೋಕ್ಕಾಗಲ್ಲ.
ರಾಹುಲ್ ನೋಡಿ, ಹಳೆದನ್ನ ನೆನ್ಸ್ಕೊಂಡು ಕೊರಗಿದ್ರೆ ಯಾವ ಪ್ರಯೋಜನನೂ ಇಲ್ಲ. ಮುಂದೆ ಏನಾಗಬೇಕು ಅನ್ನೋದ್ರ ಬಗ್ಗೆ ಗಮನ ಕೊಡ್ಬೇಕಲ್ವಾ? ನೀವು ನಡೀರಿ, ನಾನು ನೀವು ಮದ್ವೆ ಮಾಡ್ಕೊಂಡ್ಬಿಡೋಣ. ಓ, ಇವಳು ಸಿಕ್ಕಿದಾಳೆ ಅಂತಾನಾ ನನಗೆ ಡಿವೋರ್ಸ್ ನೋಟಿಸ್ ಕಳಿಸಿದ್ದು?
ಆಶಾ, ಆಶಾ ನೀನು?
ಯಾಕೆ ಬರಬಾರ್ದಿತ್ತಾ?
ಅದು ಹಾಗಲ್ಲ.
ಹಾಗೂ ಇಲ್ಲ ಹೀಗೂ ಇಲ್ಲ. ಅಲ್ಲ, ಗಂಡ ಹೆಂಡತಿ ಅಂದಮೇಲೆ ಸಣ್ಣ ಪುಟ್ಟ ಜಗಳಗಳು ಕಾಮನ್ನು. ನನಗೇನೋ ಬೇಜಾರಾಗಿತ್ತು, ಅದಕ್ಕೆ ನಾನು ಮೂರು ತಿಂಗಳು ಅಮ್ಮನ ಮನೇಲೇ ಇದ್ದೆ. ಹಾಗಂತ ನಾನು ವಾಪಸ್ಸೇ ಬರಲ್ಲ ಅಂತ ನೀವು ಹೇಗೆ ಡಿಸೈಡ್ ಮಾಡಿದ್ರಿ? ಅದು ಅಲ್ಲದೆ ಇವಳನ್ ಬೇರೆ ಪ್ರೀತಿ ಮಾಡಿ ಈಗ ಮದುವೆ ಮಾಡ್ಕೊಳ್ಳೋಕೆ ಪ್ಲಾನ್ ಮಾಡ್ತಿದ್ದೀರಾ? ನೋಡಿ, ನಿಮಗೆ ಇವಳನ್ ಮದುವೆ ಮಾಡ್ಕೊಳಕ್ ಇಷ್ಟ ಇರ್ಬೋದು, ಆದರೆ ನನಗೆ ಡಿವೋರ್ಸ್ ಕೊಡಕ್ಕೆ ಇಷ್ಟ ಇಲ್ಲ. ರಾಹುಲ್, ಯಾರು ಇವರು? ಏನೇನೋ ಮಾತಾಡ್ತಿದಾರಲ್ಲ.
ಅಂಕಿತಾ, ಇವಳು ಇವಳು ನನ್ನ ಹೆಂಡತಿ ಆಶಾ ಅಂತ.
ಏನು, ಇವ್ರು ನಿಮ್ ಹೆಂಡತಿನಾ?
ಹೌದು, ಇವಳು ನನ್ನ ಹೆಂಡತಿ. ನಮ್ಮಿಬ್ರಿಗೆ ಮದುವೆ ಆಗಿ ಆರು ತಿಂಗಳಾಯಿತು. ನಮ್ಮಿಬ್ರಿಗೂ ಆಗಾಗ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ತಾನೆ ಇತ್ತು. ನಾನು ಇವಳಿಗೆ ಎಷ್ಟೋ ಸಮಾಧಾನ ಮಾಡ್ತಿದ್ದೆ, ಆದರೂ ಇವಳು ಕೋಪ ಮಾಡಿಕೊಂಡು ನನ್ನನ್ನು ಬಿಟ್ಟು ತವ್ರ ಮನೆಗೆ ಹೊರಟೋದ್ಲು. ಅಲ್ಲಿಗೂ ಹೋಗಿ ತುಂಬ ಸಾರಿ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡಿದೆ, ಅವಳು ಬರಲೇ ಇಲ್ಲ. ನಾನು ಸುಮ್ಮನಾದೆ. ಇದ್ರ ಮಧ್ಯ ನಿನ್ನ ನೋಡಿದೆ, ನೀನು ಇಷ್ಟ ಆದೆ, ನಿನಗೂ ನಾನು ಇಷ್ಟ ಆದೆ. ಆದರೆ ನನ್ನ ಜೀವನದಲ್ಲಿ ಕೆಲವೊಂದು ಘಟನೆಗಳು ನಡೆದಿದೆ. ನಾನು ಅದನ್ನು ಹೇಳಬೇಕು ಅಂತ ಎಷ್ಟೋ ಸಾರಿ ಪ್ರಯತ್ನ ಪಟ್ಟೆ, ಆದರೆ ನೀನೇ ಅದಕ್ಕೆ ಅವಕಾಶ ಕೊಡಲಿಲ್ಲ.
ರಾಹುಲ್, ನೀವೇನ್ ಮಾಡ್ತೀರೋ ಬಿಡ್ತೀರೋ ಅದು ನನಗೆ ಗೊತ್ತಿಲ್ಲ. ನಾನೀಗ ಮನೆಗೆ ಹೋಗ್ತಾ ಇದ್ದೀನಿ, ನೀವು ನನ್ನ ಜೊತೆ ಬರ್ಬೇಕಷ್ಟೆ.
ಆಶಾ, ನೀನು ನಿನ್ನ ತಾಯಿ ಮನೇಲಿದ್ದಾಗ ನಾನು ನಿನ್ನ ಎಷ್ಟು ಸತಿ ಬಂದು ಕರೆದೆ, ನೀನು ನನ್ನ ಮಾತಿಗೆ ಬೆಲೆ ಕೊಟ್ಟಿಯಾ? ನಿನಗೆ ನಾನು ಬೇಡ. ನನ್ನ ಸುಖ, ಸಂತೋಷ, ನೆಮ್ಮದಿ ಯಾವುದು ನಿನಗೆ ಬೇಕಾಗಿಲ್ಲ. ನಿನಗೆ ಬೇಕಾಗಿರೋದು ನನ್ನ ದುಡ್ಡು ಅಷ್ಟೇ. ನೋಡು, ನಿನಗೆ ಎಷ್ಟು ಹಣ ಬೇಕು ಕೇಳು, ಕೊಡ್ತೀನಿ. ಆ ಡಿವೋರ್ಸ್ ಪೇಪರ್ಗೆ ಸೈನ್ ಮಾಡು. ನಾನು ಅಂಕಿತನ ಮದುವೆ ಮಾಡಿಕೊಂಡು ಆರಾಮಾಗಿರ್ತೀನಿ. ಇನ್ಯಾವತ್ತೂ ನಿನ್ನ ಲೈಫಲ್ಲಿ ಬರಬೇಡ.
ಅಂದ್ರೆ ಅಂದ್ರೆ ನೀವು ನನಗೆ ಡಿವೋರ್ಸ್ ಕೊಡ್ತೀರಾ?
ಹೌದು.
ರಾಹುಲ್, ಸಾರಿ, ನನ್ನ ಕ್ಷಮಿಸ್ಬಿಡಿ. ಏನೋ ಕೋಪದಲ್ಲಿ ಈ ರೀತಿ ಎಲ್ಲ ನಡ್ಕೊಂಡೆ. ನನಗೆ ನಿಮ್ಮನ್ನು ಬಿಟ್ಟಿರೋ ಶಕ್ತಿ ಇಲ್ಲ ರಾಹುಲ್. ಪ್ಲೀಸ್ ನನ್ನಿಂದ ದೂರ ಹೋಗಬೇಡಿ, ಪ್ಲೀಸ್ ರಾಹುಲ್.
ಇಲ್ಲ ಆಶಾ, ನಾನು ನಿನ್ನ ಎಷ್ಟೋ ಸಾರಿ ಬದಲಾಯಿಸೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ, ಆದರೆ ನೀನು ಯಾವತ್ತೂ ಬದಲಾಗಲ್ಲ, ಅದು ನನಗೆ ಗೊತ್ತಾಗಿದೆ. ದಯವಿಟ್ಟು ನನ್ನ ಲೈಫಿಂದ ದೂರ ಹೊಟ್ಟೋಗು.
ಪ್ಲೀಸ್ ರಾಹುಲ್, ನಾನು ಇನ್ಮೇಲೆ ನನ್ನ ತಪ್ಪನ್ನ ತಿದ್ಕೋತೀನಿ, ನಾನು ಬದಲಾಗ್ತೀನಿ ನಿಜವಾಗ್ಲೂ. ಪ್ಲೀಸ್ ರಾಹುಲ್, ನೀವು ನನಗೆ ತಾಳಿ ಕಟ್ಟಿರೋ ಗಂಡ, ನಾವು ಎಲ್ಲರ ಮುಂದೆ ಸಪ್ತಪದಿ ತುಳಿದಿದ್ದೀವಿ, ಅದಕ್ಕಾದ್ರೂ ಬೆಲೆ ಕೊಡಿ ಪ್ಲೀಸ್ ರಾಹುಲ್. ಇನ್ನು ಯಾವತ್ತೂ ನಾನು ನಿಮಗೆ ಬೇಜಾರು ಮಾಡಲ್ಲ. ಪ್ಲೀಸ್ ರಾಹುಲ್, ಒಂದೇ ಒಂದ್ಸರಿ ನನಗೆ ಈ ಅವಕಾಶ ಕೊಡಿ. ರಾಹುಲ್.
ಅಂಕಿತಾ, ನನಗೇನು ಹೇಳಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ.
ರಾಹುಲ್ ನೋಡಿ, ನೀವು ಆಶಾ ಕೈ ಬಿಡಬೇಡಿ. ನೀವಿಬ್ರು ಮದುವೆ ಆಗಿರೋರು, ಏನೋ ಒಂದು ಕಾರಣಕ್ಕೆ ನಿಮ್ಮಿಬ್ಬರಲ್ಲೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದಿದೆ. ಅದಕ್ಕೆ ಇವರು ಕೋಪ ಮಾಡಿಕೊಂಡು ಅವ್ರ ತವ್ರ ಮನೆಗೆ ಹೋಗಿದ್ರು.
ಅಂದ ಮಾತ್ರಕ್ಕೆ ನಿಮ್ಮಿಬ್ರು ಸಂಬಂಧ ಕಿತ್ತೋಗುತ್ತಾ? ನೋಡಿ, ಗಂಡ ಹೆಂಡತಿ ಅಂದಮೇಲೆ ಸಾವಿರ ಬರುತ್ತೆ, ಸಾವಿರ ಹೋಗುತ್ತೆ. ಇದಕ್ಕೆಲ್ಲ ನೀವು ತಲೆ ಕೆಡಿಸ್ಕೋಬಾರ್ದು. ನಿಮಗೆ ಪ್ರೀತಿ ಬೇಕಿತ್ತು, ನೀವು ನಿಜವಾಗ್ಲೂ ನನ್ನ ಪ್ರೀತಿಸ್ಲಿಲ್ಲ. ನನ್ನ ಹೆಂಡ್ತಿನೂ ಇದೇ ಥರ ಇರಬೇಕು ಅಂತ ನೀವು ಆಸೆ ಪಟ್ಟಿದ್ದೀರಾ, ಅದಕ್ಕೆ ನಿಮಗೆ ನಾನು ಇಷ್ಟ ಆಗಿದ್ದೀನಿ ಅಷ್ಟೇ. ನಾನು ಕೂಡ ಆರು ವರ್ಷದಿಂದ ಲೋಹಿತ್ನ ಪ್ರೀತಿಸ್ತಿದ್ದೀನಿ, ಆದರೂ ಇದುವರೆಗೂ ಅವನು ಏನು ಅಂತಾನೆ ಅರ್ಥ ಮಾಡ್ಕೊಳಕ್ಕಾಗಿಲ್ಲ. ಆದರೆ ನೀವು ನನಗೆ ಯಾಕೆ ಇಷ್ಟ ಆದ್ರಿ ಗೊತ್ತಾ? ಲೋಹಿತ್ ರಾಹುಲ್ ಥರ ಇರಬಾರ್ದಾಗಿತ್ತಾ ಅಂತ ನನಗೂ ಅನ್ನಿಸ್ತಿತ್ತು ಅಷ್ಟೇ. ನಮ್ಮಿಬ್ರದ್ದು ಪ್ರೀತಿ ಅಲ್ಲ, ನಿಮ್ ಕಂಡ್ರೆ ನನಗೆ ಇಷ್ಟ, ಇಷ್ಟನೇ ಬೇರೆ ಪ್ರೀತಿನೇ ಬೇರೆ. ಹಾಗೆ ನನ್ ಕಂಡ್ರೂ ನಿಮಗಿಷ್ಟ. ನೋಡಿ, ನೀವು ಆಶಾ ಇಬ್ರು ಮತ್ತೆ ಒಂದಾಗಬೇಕು, ಅದೇ ನನ್ನ ಆಸೆ.
ಹೌದು ಅಂಕಿತಾ, ನೀನು ಹೇಳ್ತಿರೋದು ಸರಿ. ಆಶಾನ ಬಿಡಕ್ಕೂ ಆಗದೆ, ನಿನಗೆ ನಿಜ ಹೇಳೋಕ್ಕೂ ಆಗದೆ ಒದ್ದಾಡ್ತಿದ್ದೆ ನಾನು. ನೀನು ಹೇಳೋ ರೀತಿ ನನಗೆ ಎಷ್ಟೋ ಸತಿ ಅನಿಸಿದೆ, ಅಂಕಿತಾ ಥರನೇ ಆಶಾ ಇದ್ದಿದ್ರೆ ನನ್ನ ಲೈಫ್ ಎಷ್ಟು ಚೆನ್ನಾಗಿರ್ತಿತ್ತು ಅಂತ. ನೀನು ಹೇಳೋದು ಸರಿ, ಇಷ್ಟನೇ ಬೇರೆ ಪ್ರೀತಿನೇ ಬೇರೆ. ನಾವಿಬ್ರು ಇನ್ನು ಮುಂದೆ ನಿಜವಾಗ್ಲೂ ಖುಷಿಯಾಗಿರ್ತೀವಿ.
ಅಂಕಿತಾ, ನನ್ನ ರಾಹುಲ್ನ ಒಂದು ಮಾಡೋಕೆ ಅಂತಾನೆ ದೇವ್ರು ನಿಮ್ಮನ್ನು ಕಳಿಸಿದಾನೇನೋ. ನಾನು ಕೋಪ ಮಾಡಿಕೊಂಡು ಮನೆ ಬಿಟ್ಟು ಹೊಟ್ಟೋಗಿದ್ದೆ. ರಾಹುಲ್ ನನ್ನ ಎಷ್ಟೇ ಪ್ರೀತಿಯಿಂದ ಮಾತಾಡ್ಸಿದ್ರು ನಾನು ಅವ್ರ ಹತ್ರ ಪ್ರೀತಿಯಿಂದ ಮಾತಾಡಲೇ ಇಲ್ಲ. ಗಂಡ ಇಲ್ಲದೆ ಇದ್ರೇನು ಹೇಗೋ ಜೀವನ ಮಾಡ್ಬೋದು ಅಂತ ತವ್ರ ಮನೇಲೆ ಹಠ ಹಿಡ್ಕೊಂಡು ಕೂತಿದ್ದೆ. ಆದರೆ ರಾಹುಲ್ ನನಗೆ ಡಿವೋರ್ಸ್ ಪೇಪರ್ ಕಳಿಸಿದಾಗ ನನ್ನ ಮನಸ್ಸಿಗೆ ತುಂಬ ನೋವಾಯಿತು. ನಾನು ರಾಹುಲ್ನ ಇಷ್ಟೊಂದು ಹಚ್ಕೊಂಡಿದ್ದೀನ ಅಂತ ನನಗೆ ಆಶ್ಚರ್ಯ ಆಯಿತು. ಅದಕ್ಕೆ ಓಡೋಡ್ ಬಂದೆ. ಇಲ್ಲಿ ಅವರು ನಿಮ್ಮ ಹತ್ರ ಈ ರೀತಿ ಮಾತಾಡ್ತಿರೋದು ನೋಡಿ ನಂಗೆ ರಾಹುಲ್ ಬೇಕೇ ಬೇಕು ಅಂತ ಅನ್ನಿಸ್ತು. Thanks ನನ್ನ ರಾಹುಲ್ನ ನನಗೆ ವಾಪಸ್ ಕೊಟ್ಟಿದ್ದಕ್ಕೆ. <laughs> ಕೊಡೋಕ್ಕೆ ನಾನು ಕಿತ್ಕೊಂಡಿಲ್ಲ ಆಶಾ ಅವರೇ. ನಾನು ಹೇಳಿಲ್ವಾ, ನಾನು ಪ್ರೀತಿಸಿದ ಹುಡುಗನು ಲೋಹಿತ್ ಥರನೇ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ನನ್ನ ಮನ್ಸು ಬಯಸ್ತಿತ್ತು. ಅವ್ರ ಮದುವೆ ಮಾಡ್ಕೊಂಡಿರೋ ಹುಡುಗಿನೂ ನನ್ನ ಥರ ಇರಬೇಕು ಅಂತ ಅವ್ರ ಮನ್ಸು ಬಯಸ್ತಿತ್ತು ಅಷ್ಟೇ. ಇಷ್ಟನೇ ಬೇರೆ, ಪ್ರೀತಿನೇ ಬೇರೆ. ಇನ್ಮೇಲೆ ಇಬ್ರು ಖುಷಿಯಾಗಿರಿ. Rahul, I love you.
I love you too Asha.
ನಡೀರಿ, ಮನೆಗೆ ಹೋಗೋಣ. ರಾಹುಲ್, ನಿಜಕ್ಕೂ ನಿಮ್ಮ ಹೆಂಡತಿ ನಿಮ್ಮ ಜೊತೆ ಇರಕ್ಕೆ ಪುಣ್ಯ ಮಾಡಿದ್ದಾರೆ. ಈಗ ಅಂಕಿತಂಗೆ ತಾನು ಏನು ಮಾಡಬೇಕು ಅನ್ನೋದು ಗೊತ್ತಾಗಲ್ಲ. ರಾಹುಲ್ನ ಬಲವಂತವಾಗಿ ಕಿತ್ಕೊಳ್ಳೋದು ಅಂಕಿತಂಗೆ ಇಷ್ಟ ಇರಲ್ಲ. ಗಂಡ ಹೆಂಡತಿ ಸಂಬಂಧ ಎರಡು ಮೂರು ದಿನದಲ್ಲ ಅಂತ ಅವಳಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಆದರೆ ವಾಪಸ್ ಅವಳು ಲೋಹಿತ್ ಹತ್ರ ಹೋಗೋಕ್ಕೂ ಇಷ್ಟಪಡಲ್ಲ. ಯಾಕಂದ್ರೆ ಅವನು ಅವಳಿಗೆ ಬೇಕಾದಷ್ಟು ಟಾರ್ಚರ್ ಮಾಡಿಬಿಟ್ಟಿರ್ತಾನೆ. ಆ ಟಾರ್ಚರಿಂದ ಅವಳು ಹೊರಗಡೆ ಬರಬೇಕಾಗಿರುತ್ತೆ. ಆದ್ರಿಂದ ಅವಳು ಲೋಹಿತ್ ಹತ್ರ ಹೋಗೋದೇ ಇಲ್ಲ. ನೋಡಿದ್ರಲ್ವಾ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.